ಭಾರತದ ಅತಿ ದೊಡ್ಡ ಅಣೆಕಟ್ಟು ಯಾವುದು? Option A Hirakud, option B Farakka, option C Pong, option D Bhakra Nangal. ಸರಿಯಾದ ಉತ್ತರ ಆಪ್ಷನ್ ಎ ಹಿರಾಕುಡ್. ಪೆನ್ಸಿಲ್ ತಯಾರಿಸಲು ಯಾವ ಮರವನ್ನು ಬಳಸುತ್ತಾರೆ? ಆಪ್ಷನ್ ಎ ತೇಗ, ಆಪ್ಷನ್ ಬಿ ಗಂಧದ ಮರ, ಆಪ್ಷನ್ ಸಿ ಮಾವಿನ ಮರ, ಆಪ್ಷನ್ ಡಿ ದೇವದಾರು ವೃಕ್ಷ. ಸರಿಯಾದ ಉತ್ತರ ಆಪ್ಷನ್ ಡಿ ದೇವದಾರು ವೃಕ್ಷ. ಸೂರ್ಯನ ನಿಜವಾದ ಬಣ್ಣ ಯಾವುದು? ಆಪ್ಷನ್ ಎ ಹಳದಿ, ಆಪ್ಷನ್ ಬಿ ಬಿಳಿ, ಆಪ್ಷನ್ ಸಿ ನೀಲಿ, ಆಪ್ಷನ್ ಡಿ ಕೆಂಪು. ಸರಿಯಾದ ಉತ್ತರ ಆಪ್ಷನ್ ಬಿ ಬಿಳಿ. ಗೇಟ್ವೇ ಆಫ್ ಏಷ್ಯಾ ಎಂದು ಯಾವ ದೇಶವನ್ನು ಕರೆಯುತ್ತಾರೆ? Option A Bharat, option B Russia, option C Singapore, option D Indonesia. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಂಗಾಪುರ್. ಡಮಾಸ್ಕಸ್ ಯಾವ ದೇಶದ ರಾಜಧಾನಿ? Option A Iraq, option B Syria, option C Qatar, option D Iran. ಸರಿಯಾದ ಉತ್ತರ ಆಪ್ಷನ್ ಬಿ ಸಿರಿಯಾ. ಭಾರತದಲ್ಲಿ ಮೊದಲ ಬಾರಿಗೆ ಪತ್ರಿಕೆಯನ್ನು ಯಾವ ವರ್ಷ ಪ್ರಕಟಿಸಲಾಯಿತು? ಆಪ್ಷನ್ ಎ 1775ರಲ್ಲಿ, ಆಪ್ಷನ್ ಬಿ 1780ರಲ್ಲಿ, ಆಪ್ಷನ್ ಸಿ 1785ರಲ್ಲಿ, ಆಪ್ಷನ್ ಡಿ 1790ರಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಸಿ 1785ರಲ್ಲಿ ಪ್ರಕಟಿಸಲಾಯಿತು. ಜನರು ಹೆಚ್ಚಾಗಿ ಇಷ್ಟಪಡದ ತರಕಾರಿ ಯಾವುದು? ಆಪ್ಷನ್ ಎ ಹಾಗಲಕಾಯಿ, ಆಪ್ಷನ್ ಬಿ ಬೆಂಡೆಕಾಯಿ, ಆಪ್ಷನ್ ಸಿ ಬದನೆಕಾಯಿ, ಆಪ್ಷನ್ ಡಿ ಹೀರೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ಹಾಗಲಕಾಯಿ. ಮೊಸಳೆಯ ಬಾಯಿಯಲ್ಲಿ ಎಷ್ಟು ಹಲ್ಲುಗಳಿರುತ್ತವೆ? ಆಪ್ಷನ್ ಎ 30ರಿಂದ 60, ಆಪ್ಷನ್ ಬಿ 60ರಿಂದ 110, ಆಪ್ಷನ್ ಸಿ 120ರಿಂದ 150, ಆಪ್ಷನ್ ಡಿ 50ರಿಂದ 80. ಸರಿಯಾದ ಉತ್ತರ ಆಪ್ಷನ್ ಬಿ 60ರಿಂದ 110 ಹಲ್ಲುಗಳು. ಭಾರತಕ್ಕೆ ಒಲಿಂಪಿಕ್ಸ್ನಲ್ಲಿ ಅತಿ ಹೆಚ್ಚು ಮೆಡಲ್ ತಂದುಕೊಟ್ಟಿರುವ ರಾಜ್ಯ ಯಾವುದು? Option A Madhya Pradesh, option B Karnataka, option C Andhra Pradesh, option D Haryana.
ಸರಿಯಾದ ಉತ್ತರ ಆಪ್ಷನ್ ಡಿ ಹರಿಯಾಣ. ಕೀಲು ನೋವಿಗೆ ಕಾರಣವಾಗುವ ತರಕಾರಿ ಯಾವುದು? ಆಪ್ಷನ್ ಎ ಹುಣಸೆ ಹಣ್ಣು, ಆಪ್ಷನ್ ಬಿ ಆಲೂಗಡ್ಡೆ, ಆಪ್ಷನ್ ಸಿ ಬದನೆಕಾಯಿ, ಆಪ್ಷನ್ ಡಿ ನುಗ್ಗೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಬಿ ಆಲೂಗಡ್ಡೆ. ಮೊದಲನೇ ಅಕ್ಷರ ನಾವು ಪ್ರತಿದಿನ ಬಳಸುವಂತಹ ಒಂದು ವಸ್ತುವಿನ ಹೆಸರಾಗಿರುತ್ತೆ. ಎರಡನೇ ಅಕ್ಷರ ಹಿಂದಿ ವರ್ಣಮಾಲೆಯ ಒಂದು ಅಕ್ಷರವಾಗಿರುತ್ತದೆ. ಈ ಎರಡು ಅಕ್ಷರಗಳನ್ನ ಒಟ್ಟಿಗೆ ಸೇರಿಸಿ ಓದುವಾಗ ಒಂದು ಪ್ರಾಣಿಯ ಹೆಸರು ಬರುತ್ತದೆ. ಹಾಗಿದ್ರೆ ಆ ಪ್ರಾಣಿಯ ಹೆಸರೇನು? ಉತ್ತರ ಗೊತ್ತಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.